ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ನೀವು ನೋಡ್ತಾ ಇದ್ದೀರಾ sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ಬರುವ ಅಕ್ಟೋಬರ್ನಿಂದ ಮರಳು ತೆಗೆಯೋಕೆ ಅನುಮತಿ ನೀಡಲಾಗುತ್ತೆ ಮತ್ತು ಕೆಂಪು ಕಲ್ಲಿನ ಮೇಲಿನ ರಾಯಲ್ಟಿಯನ್ನ ಟನ್ನಿಗೆ ಸುಮಾರು 175 ರೂಪಾಯಿಗಳಷ್ಟು ಕಡಿಮೆ ಮಾಡುವುದಾಗಿ ಉಡುಪಿ ಜಿಲ್ಲಾಧಿಕಾರಿ ಸ್ವರೂಪ ಟೀಕೆ ಭರವಸೆ ನೀಡಿದ್ದಾರೆ. ಕಲ್ಲುಗಳ ಗರಿಷ್ಠ ಬೆಲೆಯನ್ನ ನಿಯಂತ್ರಿಸಬೇಕು ಎಂದು ಇದೇ ವೇಳೆ ಯೂನಿಯನ್ ನಾಯಕರು ಆಗ್ರಹಿಸಿದ್ದಾರೆ. ಸೆಪ್ಟೆಂಬರ್ 22ಕ್ಕೆ ಡಿಸಿ ಕಚೇರಿಯಲ್ಲಿ ನಡೆದ ಜಂಟಿ ಸಭೆಯಲ್ಲಿ ಜಿಲ್ಲಾಧಿಕಾರಿ ಈ ಭರವಸೆ ನೀಡಿದ್ದಾರೆ. ಆಗಸ್ಟ್ 18, 19 ಮತ್ತು 20ರಂದು ಡಿಸಿ ಕಚೇರಿ ಮುಂದೆ 3 ದಿನಗಳ ಕಾಲ ಪ್ರತಿಭಟನೆ ನಡೆಸಿದಾಗ ನೀಡಿದ ಭರವಸೆಯಂತೆ ಈ ಸಭೆಯನ್ನ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಹಲವಾರು ಪ್ರಮುಖ ನಿರ್ಧಾರಗಳನ್ನು ಪ್ರಕಟಿಸಲಾಯಿತು. ಕೆಂಪು ಕಲ್ಲಿನ ಮೇಲಿನ ರಾಯಲ್ಟಿಯನ್ನ ಟನ್ಗೆ ಸುಮಾರು 175 ರೂಪಾಯಿಗಳಷ್ಟು ಕಡಿಮೆ ಮಾಡಲಾಗಿದೆ. ಅಂತರ್ಜಿಲ್ಲಾ ಕಲ್ಲುಗಳ ಸಾಗಣೆಗೆ ಅನುಮತಿ ನೀಡಲಾಗುತ್ತೆ ಮತ್ತು ಸರಳೀಕೃತ ಅನುಮೋದನೆ ಪ್ರಕ್ರಿಯೆಯ ಜೊತೆ ಕಲ್ಲು ಗಣಿಗಾರಿಕೆ ಪರವಾನಗಿಗಳ ಸಂಖ್ಯೆಯನ್ನ ಹೆಚ್ಚಿಸಲಾಗುತ್ತೆ. ಕಲ್ಲು ಗಣಿಗಾರಿಕೆಗೆ ಆಳದ ಮಿತಿ ಇಲ್ಲ, ಆದರೂ ಕಲ್ಲುಗಳಿಗೆ ಗರಿಷ್ಠ ಬೆಲೆ ನಿಗದಿಪಡಿಸಲಾಗಿಲ್ಲ. ಮರಳು ತೆಗೆಯುವುದು ಅಕ್ಟೋಬರ್ನಲ್ಲಿ ಪ್ರಾರಂಭ ಆಗುತ್ತೆ. ಗರಿಷ್ಠ ಬೆಲೆಯನ್ನ ಈಗಾಗಲೇ ನಿರ್ಧರಿಸಲಾಗಿದೆ. ಆಡಳಿತ ಪಂಚಾಯಿತಿ ಚರಂಡಿಗಳ ಹೂಳೆತ್ತುವ ಕಾರ್ಯವನ್ನು ಕೈಗೆತ್ತಿಕೊಳ್ಳುತ್ತೆ ಮತ್ತು ಟೆಂಡರ್ ಆಧಾರಿತ ವ್ಯವಸ್ಥೆಯ ಮೂಲಕ ಬ್ಲಾಕ್ಗಳ ಸಂಖ್ಯೆಯನ್ನ ಹೆಚ್ಚಿಸಲು ಕಾರ್ಯನಿರ್ವಹಿಸ್ತಾ ಇದೆ ಎಂದು ಮಾಹಿತಿ ನೀಡಿದ್ದಾರೆ. ಆದರೂ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರ ಆಗದಿದ್ದರೆ ಆಂದೋಲನವನ್ನು ಪುನರ್ ಆರಂಭಿಸುವುದಾಗಿ ಸಂಘಗಳು ಎಚ್ಚರಿಕೆ ನೀಡಿದೆ. ಕಲ್ಲುಗಳ ಗರಿಷ್ಠ ಬೆಲೆಯನ್ನು ನಿಯಂತ್ರಿಸಲು ಯಾವುದೇ ನಿಬಂಧನೆಗಳನ್ನು ಮಾಡದ ಕಾರಣ ಬೆಲೆ ನಿಯಂತ್ರಣಕ್ಕೆ ಬೇಡಿಕೆ ಇಡಲು ಮತ್ತಷ್ಟು ಪ್ರತಿಭಟನೆ ಅಗತ್ಯ ಆಗಬಹುದು ಎಂದು ಯೂನಿಯನ್ ನಾಯಕರು ಎಚ್ಚರಿಕೆ ನೀಡಿದ್ದಾರೆ. ನಮ್ಮ ದೇಶ ಇಂದು ಸರ್ವಾಧಿಕಾರದ ನೆರಳಲ್ಲಿ ಬದುಕ್ತಾ ಇದೆ. bjp RSS ದೇಶದ ಆತ್ಮವನ್ನೇ ಕೊಲ್ಲೋಕೆ ಬಯಸುತ್ತದೆ ಎಂದು ರಾಜ್ಯದ ಸಿಎಂ ಸಿದ್ದರಾಮಯ್ಯ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಬಿಹಾರದ ಪಾಟ್ನಾದಲ್ಲಿ congress ಕಾರ್ಯಕಾರಿ ಸಭೆಯಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, bjp ಮತ್ತು RSS ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಪಾಟ್ನಾ ಭೂಮಿ ಯಾವಾಗಲೂ ದಬ್ಬಾಳಿಕೆ ಮತ್ತು ಅನ್ಯಾಯದ ವಿರುದ್ಧ ನಿಂತಿದೆ. ಪಾಟ್ನಾದಲ್ಲಿ ನಡೀತಾ ಇರುವ ಈ ಕಾರ್ಯಕಾರಿ ಸಭೆ ಐತಿಹಾಸಿಕ ಮಹತ್ವವನ್ನ ಪಡೆದುಕೊಂಡಿದೆ. ಕಾರಣ, ನಮ್ಮ ಪ್ರಜಾಪ್ರಭುತ್ವವೇ ಅಪಾಯದಲ್ಲಿದೆ. ಪ್ರಧಾನಿ ನರೇಂದ್ರ modi, ಕೇಂದ್ರ ಸಚಿವ ಅಮಿತ್ ಶಾ, bjp ಮತ್ತು RSS ಸಿದ್ಧಾಂತವಾದಿಗಳು ಸಂವಿಧಾನದ ಆಶಯಗಳಾದ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಮತ್ತು ನ್ಯಾಯವನ್ನ ಕತ್ತು ಹಿಸುಕ್ತಾ ಇದ್ದಾರೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು. bjp ಮತಕಳ್ಳತನದಲ್ಲಿ ತೊಡಗಿದೆ. ಮತಕಳ್ಳತನ ಮಾಡುವುದು, ಶಾಸಕರನ್ನ ಕೊಲ್ಲುವುದು ಮತ್ತು ಜನರ ಧ್ವನಿಯನ್ನ ಹತ್ತಿಕ್ಕುವುದು ಇವರ ಕೆಲಸವಾಗಿದೆ. ನರೇಂದ್ರ modi ಸರ್ಕಾರ ವಿದೇಶಾಂಗ ನೀತಿಯಲ್ಲೇ ವಿಫಲವಾಗಿದೆ. ಭಾರತದ ವಿದೇಶಾಂಗ ನೀತಿಯು ಇಂದು ಅಧೀನತೆಗೆ ಇಳಿದಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕಾಶ್ಮೀರದಲ್ಲಿ ಶಾಂತಿ ಸ್ಥಾಪಿಸಲು ಮಧ್ಯಸ್ಥಿಕೆ ವಹಿಸಿದ್ದೀನಿ ಎಂದು ಹೇಳಿದಾಗ modi ಯವರು ಬಾಯಿ ತೆರೆಯಲಿಲ್ಲ. ಇದು ರಾಜತಾಂತ್ರಿಕತೆಯಲ್ಲ, ಬದಲಾಗಿ ನಮ್ಮ ಸಾರ್ವಭೌಮತ್ವದ ರಾಜಿಯಾಗಿದೆ ಎಂದು ಸಿದ್ದರಾಮಯ್ಯ ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಅಯೋಧ್ಯೆಯಲ್ಲಿ ರಾಮಮಂದಿರ ಭೂಮಿಗೆ ಬದಲಾಗಿ ಮಸೀದಿಗೆ ನೀಡಲಾಗಿದ್ದ ಜಾಗದಲ್ಲಿ ಇನ್ನೂ ನಿರ್ಮಾಣ ಕಾರ್ಯ ಆರಂಭವೇ ಆಗಿಲ್ಲ. ಮಸೀದಿಯ ವಿನ್ಯಾಸ ಯೋಜನೆಯನ್ನ ಅಯೋಧ್ಯ ಅಭಿವೃದ್ಧಿ ಪ್ರಾಧಿಕಾರ ತಿರಸ್ಕಾರ ಮಾಡಿದೆ. ಈ ಪ್ರಾಧಿಕಾರವು ಮಸೀದಿಯ ವಿನ್ಯಾಸ ಯೋಜನೆಯನ್ನ ಯಾಕೆ ತಿರಸ್ಕಾರ ಮಾಡಿದೆ ಎಂದು ನನಗೆ ಅಚ್ಚರಿಯಾಗಿದೆ ಎಂದು ಮಸೀದಿ ಟ್ರಸ್ಟ್ನ ಕಾರ್ಯದರ್ಶಿ ಅತರ್ ಹುಸೇನ್ ಹೇಳಿದ್ದಾರೆ. ವಿವಿಧ ಸರ್ಕಾರಿ ಇಲಾಖೆಗಳಿಂದ ಕಡ್ಡಾಯ ನಿರಕ್ಷೇಪಣಾ ಪ್ರಮಾಣಪತ್ರಗಳ ಕೊರತೆಯಿಂದಾಗಿ ಮಸೀದಿಯ ವಿನ್ಯಾಸ ಯೋಜನೆ ಅನುಮೋದಿಸಲಾಗಿಲ್ಲ ಎಂದು ಮಾಹಿತಿ ಹಕ್ಕು ಪ್ರತಿಕ್ರಿಯೆಯಿಂದ ತಿಳಿದುಬಂದಿದೆ. ಟೈಮ್ಸ್ ಆಫ್ ಇಂಡಿಯಾ ಈ ವಿಷಯದ ಕುರಿತು ವರದಿಯನ್ನ ಪ್ರಕಟ ಮಾಡಿದೆ. ನವೆಂಬರ್ 9, 2019ರಂದು ಸುಪ್ರೀಂ ಕೋರ್ಟಿನ ಅಯೋಧ್ಯೆ ತೀರ್ಪಿನ ಪ್ರಕಾರ ಉತ್ತರ ಪ್ರದೇಶ ಸರ್ಕಾರವು ಮಸೀದಿ ನಿರ್ಮಾಣ ಮತ್ತು ಇತರ ಸೌಲಭ್ಯಗಳಿಗಾಗಿ ಅಯೋಧ್ಯ ಸುನ್ನಿ ಕೇಂದ್ರ ವಕ್ಫ್ ಮಂಡಳಿಗೆ 5 ಎಕರೆ ಭೂಮಿ ಮಂಜೂರು ಮಾಡಿತ್ತು. ಆಗಸ್ಟ್ 3, 2020ರಂದು ಆಗಿನ ಅಯೋಧ್ಯ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅನುಜ್ ಕುಮಾರ್ ಝಾ ಅಯೋಧ್ಯ ಬಳಿಯ ಧನ್ನಿಪುರ ಗ್ರಾಮದಲ್ಲಿ 5 ಎಕರೆ ಭೂಮಿಯನ್ನ ಸುನ್ನಿ ಕೇಂದ್ರ ವಕ್ಫ್ ಮಂಡಳಿಗೆ ವರ್ಗಾಯಿಸಿದ್ದರು. ಮಸೀದಿ ಟ್ರಸ್ಟ್ ಜೂನ್ 23, 2021ರಂದು ಈ ಭೂಮಿಯಲ್ಲಿ ನಿರ್ಮಾಣಕ್ಕಾಗಿ ವಿನ್ಯಾಸ ಯೋಜನೆಯನ್ನ ಅನುಮೋದಿಸಲು ಅರ್ಜಿ ಸಲ್ಲಿಸಿತ್ತು. ಅಂದಿನಿಂದ ಈ ಯೋಜನಾ ಅನುಮೋದನೆ ಪ್ರಕ್ರಿಯೆಯಲ್ಲಿ ಯಾವುದೇ ಪ್ರಗತಿ ಕಂಡುಬಂದಿಲ್ಲ. ಈ ವಿಷಯದಲ್ಲಿ ಮುಂದಿನ ಪ್ರಕ್ರಿಯೆ ಅಥವಾ ಸಮಯದ ಬಗ್ಗೆ ಅಯೋಧ್ಯೆ ಅಭಿವೃದ್ಧಿ ಪ್ರಾಧಿಕಾರ ಯಾವುದೇ ಮಾಹಿತಿಯನ್ನ ಹಂಚಿಕೊಂಡಿಲ್ಲ. ಮಸೀದಿಗೆ ಭೂಮಿ ಹಂಚಿಕೆ ಮಾಡೋಕೆ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿತ್ತು ಮತ್ತು ಉತ್ತರ ಪ್ರದೇಶ ಸರ್ಕಾರ ನಮಗೆ ಭೂಮಿಯನ್ನ ನೀಡಿತ್ತು. ಸರ್ಕಾರಿ ಇಲಾಖೆಗಳು ಎನ್ಒಸಿ ನೀಡದೇ ಇರುವುದು ಮತ್ತು ಪ್ರಾಧಿಕಾರವು ಮಸೀದಿಯ ವಿನ್ಯಾಸ ಯೋಜನೆಯನ್ನ ಯಾಕೆ ತಿರಸ್ಕಾರ ಮಾಡಿದೆ ಎಂದು ನನಗೆ ಅಚ್ಚರಿಯಾಗಿದೆ ಎಂದು ಮಸೀದಿ ಟ್ರಸ್ಟ್ನ ಕಾರ್ಯದರ್ಶಿ ಅತರ್ ಹುಸೇನ್ ಹೇಳಿದ್ದಾರೆ.
ವಿದೇಶಿ ಆಕ್ರಮಣಕೋರರು, ವಿಶೇಷವಾಗಿ ಮುಸ್ಲಿಮರ ಆಡಳಿತ ಕಾಲದಲ್ಲಿ ಹಿಂದೂಗಳ ಜನಸಂಖ್ಯೆ 30 ಕೋಟಿಗೆ ಕುಸಿಯಿತು ಎಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹೇಳುವ ಮೂಲಕ ಹೊಸ ವಿವಾದವನ್ನ ಹುಟ್ಟು ಹಾಕಿದ್ದಾರೆ. 1110ನೇ ಇಸವಿಯಲ್ಲಿ ನಮ್ಮ ಭಾರತದಲ್ಲಿ ಹಿಂದೂಗಳ ಸಂಖ್ಯೆ 60 ಕೋಟಿ ಇತ್ತು. ಆದರೆ 1947ರ ಸಮಯಕ್ಕೆ ಆಗುವಾಗ ಅದು 30 ಕೋಟಿಗೆ ಕುಸಿಯಿತು ಎಂದವರು ಹೇಳಿದ್ದಾರೆ. ಮುಸ್ಲಿಂ ಆಕ್ರಮಣಕಾರರು ಭಾರತಕ್ಕೆ ಮೊಟ್ಟ ಮೊದಲು ದಾಳಿ ಮಾಡಿದಾಗ ಇಲ್ಲಿ 60 ಕೋಟಿ ಹಿಂದೂಗಳಿದ್ದರು. ಆದರೆ 1947ರ ಸಮಯದಲ್ಲಿ ಈ ಜನಸಂಖ್ಯೆ 30 ಕೋಟಿಗೆ ಕುಸಿಯಿತು. ನೀವೇ ಹೇಳಿ, ಹಿಂದೂಗಳ ಸಂಖ್ಯೆ ಕುಸಿದಿದೆಯಾ ಅಥವಾ ಹೆಚ್ಚಿದೆಯೋ? ಕಳೆದ 800-900 ವರ್ಷಗಳಲ್ಲಿ ಏನಾಯಿತು ಅನ್ನೋದನ್ನ ನೀವೇ ನೋಡಿ ಎಂದವರು ಹೇಳಿದ್ದಾರೆ. 300 ವರ್ಷಗಳ ಹಿಂದೆ ಭಾರತದಲ್ಲಿ ಎಲ್ಲವೂ ಇತ್ತು. ಜನಸಂಖ್ಯೆಯ ಅರ್ಧದಷ್ಟು ಮಂದಿ ಕೃಷಿಯನ್ನ ಅವಲಂಬನೆ ಮಾಡಿದ್ರು. ಉಳಿದವರು ಉದ್ಯಮ ಮತ್ತು ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ರು. ಭಾರತದ ಕ್ವಾಲಿಟಿ ಉತ್ಪನ್ನಗಳು ಜಾಗತಿಕವಾಗಿ ಜನಪ್ರಿಯವಾಗಿದ್ದವು ಎಂದವರು ಹೇಳಿದ್ದಾರೆ. ಸೂರತ್ನಲ್ಲಿ ನಡೆಯುತ್ತಿದ್ದ ನವರಾತ್ರಿ ಗರ್ಭ ಸಂಭ್ರಮ 1 ಗಂಟೆ ಸ್ಥಗಿತಗೊಂಡಿತ್ತು. ಸಂಘ ಪರಿವಾರದ ಮಂದಿ ಮುಂಬೈ ಮೂಲದ ಬ್ಯಾಂಡ್ ಮೇಳದಲ್ಲಿ ಮೂವರು ಮುಸ್ಲಿಮರಿದ್ದಾರೆ ಎಂಬಂತಹ ಬಗ್ಗೆ ತಗಾದೆಯನ್ನ ಎತ್ತಿದ್ರು. ಆ ಬಳಿಕ ಏನಾಯಿತು, ಅದರ ಕುರಿತಾದ ರಿಪೋರ್ಟ್ ಎಲ್ಲಿದೆ ನೋಡಿ. ಸೂರತ್ನ ತೆರೆದ ಬಯಲಲ್ಲಿ ಈ ನವರಾತ್ರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ನೂರಾರು ಸಂಘ ಪರಿವಾರದ ಕಾರ್ಯಕರ್ತರು ದಿಢೀರ್ ಆಗಿ ಈ ಕಾರ್ಯಕ್ರಮಕ್ಕೆ ಪ್ರವೇಶ ಮಾಡಿದರು. ವೇದಿಕೆಗೆ ದಾಳಿ ಇಟ್ಟರು. ಜೊತೆಗೆ ಮುಸ್ಲಿಂ ಬ್ಯಾಂಡ್ಗಾರರ ಬಗ್ಗೆ ಆಯೋಜಕರಿಗೆ ತಿಳಿಸಿದರು. ಈ ವಿಷಯದಲ್ಲಿ ಆಯೋಜಕರಿಗೂ ಸಂಘ ಪರಿವಾರದ ಕಾರ್ಯಕರ್ತರಿಗೂ ವಾಗ್ವಾದ ನಡೆಯಿತು. ಕೊನೆಗೆ ಕಾರ್ಯಕ್ರಮ ಆಯೋಜಕರು ಕ್ಷಮೆಯಾಚಿಸಿದರು ಮತ್ತು ಮುಂದಿನ ವರ್ಷದಿಂದ ಮುಸ್ಲಿಮರಿಗೆ ಬಹಿಷ್ಕಾರ ಹಾಕುವುದಾಗಿಯೂ ಹೇಳಿದರು. ಮುಸ್ಲಿಂ ಬ್ಯಾಂಡ್ಗಾರರು ಕೂಡ ಕ್ಷಮೆಯಾಚಿಸಿದರು. ಮುಂದಿನ ವರ್ಷದಿಂದ ಗಾರ್ಬಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಿಲ್ಲ ಎಂದು ಹೇಳಿದರು. ಬಳಿಕ ಈ ಕಾರ್ಯಕರ್ತರು ಸ್ಥಳದಿಂದ ಹೊರಟು ಹೋದರು. ಆರ್ಗನೈಸರ್ಗಳು ಮತ್ತು ಬ್ಯಾಂಡ್ಗಾರರು ಸಾರಿ ಕೇಳುವುದನ್ನು ಸಂಘ ಪರಿವಾರದ ನಾಯಕರು video ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ನಮ್ಮದು ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ. ಈ ವರ್ಷದ ಉದ್ದಕ್ಕೂ ಸೂರತ್ನಲ್ಲಿ ನಾವು ಹಲವು ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೀವಿ. ಮುಂಬೈನ ಮ್ಯೂಸಿಕಲ್ ಬ್ಯಾಂಡ್ ಕಂಪನಿಯೊಂದಿಗೆ ನಾವು ಒಪ್ಪಂದ ಮಾಡಿಕೊಂಡಿದ್ದೀವಿ. ಇವರಲ್ಲಿ ಕೆಲವರು ಮುಸ್ಲಿಮರು ಮತ್ತು ಕೆಲವರು ಹಿಂದೂಗಳಿದ್ದಾರೆ ಎಂದು ಕಾರ್ಯಕ್ರಮ ಆಯೋಜಕರಾದ ಧವನ್ ಮಾಧ್ಯಮದವರ ಜೊತೆ ಹೇಳಿದ್ದಾರೆ. ಪ್ರವಾಹ ಪೀಡಿತ ಪಂಜಾಬ್ಗೆ ಜಮಿಯಾತೆ ಉಲಮಾಯೆ ಹಿಂದ್ ಭಾರಿ ಪ್ರಮಾಣದಲ್ಲಿ ಮಾನವೀಯ ನೆರವನ್ನು ಒದಗಿಸಿದೆ. 50 ಲಕ್ಷ ರೂಪಾಯಿ ಮೊತ್ತದ ವಿವಿಧ ಸಾಮಗ್ರಿಗಳನ್ನು 30 ಟ್ರಕ್ಗಳಲ್ಲಿ ತುಂಬಿಸಿ ಕಳುಹಿಸಿಕೊಟ್ಟ ನಂತರ ಶ್ಲಾಘನೆಗೆ ಪಾತ್ರವಾಗಿದೆ. ಈ ಸಾಮಗ್ರಿಗಳನ್ನು ಜಮಿಯಾತೆ ಉಲಮಾಯೆ ಹಿಂದ್ ಅಧ್ಯಕ್ಷ ಮೌಲಾನಾ ಮಹಮ್ಮದ್ ಮದನಿ ಇವರ ನೇತೃತ್ವದಲ್ಲಿ ಪಂಜಾಬ್ನ ವಿವಿಧ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ತಲುಪಿಸಲಾಗಿದೆ. ಈ ಸಾಮಗ್ರಿಗಳನ್ನು ತಲುಪಿಸುವ ಹೊಣೆಯನ್ನ ಹರಿಯಾಣದ ಮೌಲಾನಾ ಮೊಹಮ್ಮದ್ ಯಹ್ಯಾ ಕರೀಮಿ ಇವರು ವಹಿಸಿಕೊಂಡಿದ್ದಾರೆ. ಈ ಲಾರಿಗಳು ಹೊರಡುವ ಸಂದರ್ಭದಲ್ಲಿ ಪಂಜಾಬ್ ಸರ್ಕಾರದ ಸಚಿವರು, ಆಕ್ಟಿವಿಸ್ಟ್ಗಳು ಮತ್ತು ಸಿಖ್ ಸಮುದಾಯದ ಪ್ರಮುಖರು ಹಾಜರಿದ್ದರು. ವಿಶೇಷವಾಗಿ ಸ್ಥಳೀಯ ಸಿಖ್ ಮುಖಂಡರು ಜಮಿಯಾತೆ ಉಲಮಾಯೆ ಹಿಂದ್ನ ಕೆಲಸವನ್ನ ಶ್ಲಾಘಿಸಿದ್ದಾರೆ. ಖೈಬರ್ ಪಖ್ತುಂಖ್ವಾದಲ್ಲಿ ತನ್ನದೇ ಜನರ ಮೇಲೆ ಪಾಕಿಸ್ತಾನ ಬಾಂಬ್ ದಾಳಿ ಮಾಡಿದ್ದಕ್ಕಾಗಿ ಭಾರತವು ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿಯಲ್ಲಿ ಪಾಕಿಸ್ತಾನವನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ. ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿಯ 60ನೇ ಅಧಿವೇಶನದಲ್ಲಿ ಮಾತನಾಡಿದ ಭಾರತೀಯ ರಾಜತಾಂತ್ರಿಕ ಕ್ಷಿತಿಜ್ ತ್ಯಾಗಿ, ಇಸ್ಲಾಮಾಬಾದ್ ತನ್ನ ಜನರನ್ನ ಕೊಲ್ಲುವುದನ್ನು ನಿಲ್ಲಿಸಿ ದೇಶದ ಆರ್ಥಿಕತೆ ಸುಧಾರಿಸುವ ಪ್ರಯತ್ನ ಆರಂಭ ಮಾಡಬೇಕು ಎಂದು ಹೇಳಿದ್ದಾರೆ. ಪಾಕಿಸ್ತಾನವು ಭಾರತದ ನೆಲದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಯಾಗ್ತಾ ಇದೆ ಎಂದು ಆರೋಪ ಮಾಡ್ತಾ ಇದೆ. ಇಂತಹ ಸುಳ್ಳು ಆರೋಪಗಳನ್ನ ಮಾಡೋಕೆ ಅದು ವಿಶ್ವಸಂಸ್ಥೆಯಂತಹ ಜಾಗತಿಕ ವೇದಿಕೆಯನ್ನ ದುರುಪಯೋಗ ಮಾಡ್ತಾ ಇದೆ. ಭಾರತದ ವಿರುದ್ಧ ಆಧಾರರಹಿತ ಮತ್ತು ಪ್ರಚೋದನಕಾರಿ ಆರೋಪಗಳನ್ನ ಮಾಡುವ ಬದಲು ಪಾಕಿಸ್ತಾನ ತನ್ನ ನೆಲದಲ್ಲಿ ತನ್ನದೇ ಜನರನ್ನ ಭೀಕರವಾಗಿ ಕೊಲ್ಲುವುದನ್ನ ನಿಲ್ಲಿಸಿ ಆರ್ಥಿಕ ಅಭಿವೃದ್ಧಿಯತ್ತ ಗಮನಹರಿಸಬೇಕು ಎಂದು ಕ್ಷಿತಿಜ್ ತ್ಯಾಗಿ ವ್ಯಂಗ್ಯಭರಿತ ಧಾಟಿಯಲ್ಲಿ ಸಲಹೆ ನೀಡಿದ್ದಾರೆ. UNHRC ಅಧಿವೇಶನದ ಕಾರ್ಯಸೂಚಿ ಐಟಂ 4ನ್ನು ಉದ್ದೇಶಿಸಿ ಮಾತನಾಡಿದ ಭಾರತೀಯ ರಾಯಭಾರಿ, ಪಾಕಿಸ್ತಾನ ಭಯೋತ್ಪಾದನೆಯನ್ನ ಇಡೀ ವಿಶ್ವಕ್ಕೆ ರಫ್ತು ಮಾಡ್ತಾ ಇದೆ. ಪಾಕಿಸ್ತಾನದ ಭಯೋತ್ಪಾದನಾ ಪರ ನೀತಿ ಜಾಗತಿಕ ಶಾಂತಿಗೆ ಅಪಾಯಕಾರಿಯಾಗಿದೆ. ಅದು ವಿಶ್ವಸಂಸ್ಥೆ ನಿಷೇಧ ಮಾಡಿರುವ ಭಯೋತ್ಪಾದಕ ಸಂಘಟನೆಗಳಿಗೆ ಮತ್ತು ಅದರ ನಾಯಕರಿಗೆ ಆಶ್ರಯ ನೀಡ್ತಾ ಇದೆ ಎಂದು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಭಾರತ ವಿಶ್ವಸಂಸ್ಥೆಯ ವೇದಿಕೆಗೆ ಪಾಕಿಸ್ತಾನದ ಕರಾಳ ಮುಖ ಪರಿಚಯ ಮಾಡಿಕೊಡುತ್ತಲೇ ಇದೆ. ಅದರಲ್ಲೂ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡುವ ಪಾಕಿಸ್ತಾನ ಸರ್ಕಾರದ ನೀತಿ ಕೇವಲ ಭಾರತ ಮಾತ್ರವಲ್ಲದೆ ಜಾಗತಿಕ ಶಾಂತಿಗೂ ಅಪಾಯಕಾರಿ ಎಂಬುದನ್ನು ಜಾಗತಿಕ ವೇದಿಕೆಗೆ ಮನದಟ್ಟು ಮಾಡಿಕೊಳ್ಳುವಲ್ಲಿ ಭಾರತ ಯಶಸ್ವಿಯಾಗಿದೆ. ಇಸ್ರೇಲ್ ಮೋಸಗಾರ ರಾಷ್ಟ್ರವಾಗಿದೆ. ಚರ್ಚೆಗೆ ಕರೆದವರನ್ನೇ ಆಕ್ರಮಿಸುವ ಮೂಲಕ ನಮ್ಮನ್ನ ಮತ್ತು ಕರೆದವರನ್ನ ವಂಚಿಸಿದೆ ಎಂದು Qatar Amir Sheikh Tamim bin Hamad Al Thani ಆರೋಪ ಮಾಡಿದ್ದಾರೆ. ವಿಶೇಷ ಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಅಮೀರ್ ಅವರು ಈ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಕತಾರ್ ಮೇಲಿನ ದಾಳಿಯು ಆಡಳಿತ ಭಯೋತ್ಪಾದನೆಯಾಗಿದೆ ಎಂದು ಈ ಸಂದರ್ಭದಲ್ಲಿ ಅಮೀರ್ ಹೇಳಿದ್ದಾರೆ. ಇಸ್ರೇಲ್ ದಾಳಿಯು ಅಂತಾರಾಷ್ಟ್ರೀಯ ನಿಯಮಗಳ ಉಲ್ಲಂಘನೆಯಾಗಿದೆ. ನೆರೆಹೊರೆಯ ರಾಷ್ಟ್ರಗಳನ್ನು ಇಸ್ರೇಲ್ ಶತ್ರುವಿನಂತೆ ನೋಡ್ತಾ ಇದೆ. ಹತ್ತು ಹಲವು ಒಪ್ಪಂದಗಳ ಮೂಲಕ ಶಾಂತಿಗೆ ಬದ್ಧವಾದ ರಾಷ್ಟ್ರಗಳೇ ಇಸ್ರೇಲಿನ ಸುತ್ತಲಿವೆ. ಆದರೆ ತನ್ನ ಇಂಗಿತವನ್ನು ವಿರೋಧ ಮಾಡುವವರನ್ನ ಭಯೋತ್ಪಾದಕರಾಗಿ ಚಿತ್ರೀಕರಿಸುವುದು ಇಸ್ರೇಲಿನ ಚಾಳಿಯಾಗಿ ಬಿಟ್ಟಿದೆ ಎಂದು ಅವರು ಹೇಳಿದ್ದಾರೆ.
ಇನ್ನು ಕತಾರ್ ಮೇಲಿನ ಇಸ್ರೇಲ್ ದಾಳಿಯನ್ನು ಖಂಡಿಸಿದ ಅಮೀರ್ ಇವರು, ಶಾಲೆ ಮತ್ತು ಹಲವು ಸರ್ಕಾರಿ ಕಚೇರಿಗಳು ಇರುವ ಪ್ರದೇಶದಲ್ಲಿ ಇಸ್ರೇಲ್ ದಾಳಿ ನಡೆಸಿದೆ. ಗಾಜಾದಲ್ಲಿ ನಡೆಸ್ತಾ ಇರುವ ಜನಾಂಗೀಯ ಹತ್ಯೆಯನ್ನ ನಿಲ್ಲಿಸುವುದಕ್ಕೆ ಮಾಡುವಂತಹ ಎಲ್ಲ ಪ್ರಯತ್ನವನ್ನ ದುರ್ಬಲಗೊಳಿಸುವ ಸಂಚು ಇಸ್ರೇಲ್ನದ್ದಾಗಿದೆ ಎಂದು ಅವರು ತೀವ್ರವಾಗಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.